ಕಿರುತೆರೆಯ ನೇಹಾ ಅವರು ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಅಚ್ಚುಮೆಚ್ಚು. ಯಾಕೆಂದ್ರೆ ಅವರ ಒಂದು ನಟನೆ ಆಗಿರ್ಬೋದು, ಸೊ ಅವರ ಒಂದು ಮಾತನಾಡುವಂತ ಶೈಲಿ, ಎಕ್ಸ್ಪ್ರೆಷನ್ಸ್ ಎಲ್ಲವೂ ಕೂಡ ಸೂಪರ್ ಆಗಿರುತ್ತೆ. ಕೊಟ್ಟಂತ ಪಾತ್ರವನ್ನ ಅಷ್ಟು ಚೆನ್ನಾಗಿ ನಡೆಸ್ತಾರೆ. ಇನ್ನ ನೇಹಾ ಅವರು ಮಾತ್ರವಲ್ಲದೆ ಅವರ ಪತಿ ಚಂದನ್ ಅಂತ, ಸೊ ಅವರು ಕೂಡ ಅದ್ಭುತವಾದಂತ ಕಿರುತೆರೆಯ ನಟ. ಅಂತರಪಟ ಅಂತ ಧಾರಾವಾಹಿ ನೋಡಿದ್ರೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ. ಅದರಲ್ಲಿ ಸುಶಾಂತ್ ಎಂಬ ಒಂದು ಪಾತ್ರವನ್ನ ಸದ್ಯಕ್ಕೆ ಈಗಲೂ ಕೂಡ ನಡೆಸ್ತಾ ಇದ್ದಾರೆ. ಉತ್ತಮವಾದಂತ ರೇಟಿಂಗ್ ಮತ್ತೆ TRP ಕೂಡ ಪಡೆದುಕೊಂಡಿದೆ. ಇನ್ನ ಇತ್ತೀಚೆಗಷ್ಟೇ ಅನುಬಂಧ ಅವಾರ್ಡ್ಸ್ ಕೂಡ ಈಗ ಸ್ಟಾರ್ಟ್ ಆಗುತ್ತಲ್ಲ, ಸೊ ಅದರಲ್ಲೂ ಕೂಡ ನೇಹಾ ಅವರಿಗೆ ಸೀಮಂತವನ್ನ ಕೂಡ ಮಾಡ್ತಾರೆ ವೇದಿಕೆ ಮೇಲೆ. ತುಂಬಾ ಅಂದ್ರೆ ತುಂಬಾನೇ ಅದ್ಭುತವಾದಂತಹ ಕ್ಷಣ. ಎಸ್ ಹೌದು, ಇದೀಗ ಬಹಳಷ್ಟು ಖುಷಿಯಾಗಿದ್ದಾರೆ ನೇಹಾ ಅವರು. ಮನೆಗೆ ಪುಟ್ಟ ಕಂದನ ಆಗಮನವಾಗುತ್ತಿದೆ. ಮನೆಗೆ ಅದೃಷ್ಟ ಲಕ್ಷ್ಮಿ ಆಗಮನವಾಗುತ್ತಾ ಅಥವಾ ಜೂನಿಯರ್ ಚಂದನ್ ಬರುತ್ತಾನ ಕಾದು ನೋಡ್ಬೇಕು. ಸದ್ಯಕ್ಕೆ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಯಾವೊಂದು ಟೈಮ್ ನಲ್ಲಿ ಬೇಕಾದ್ರೂ ಗುಡ್ ನ್ಯೂಸ್ ಅನ್ನ ಕೊಡ್ಬೋದು ನೇಹಾ ಮತ್ತೆ ಚಂದನ್. ಬಹಳಷ್ಟು ಚೆನ್ನಾಗಿ ಫೋಟೋ ಶೂಟ್ ಅನ್ನ ಮಾಡಿಸಿದ್ದಾರೆ. ಜೊತೆಗೆ ನೋಡ್ತಾ ಇರ್ಬೋದು ಸತ್ಯನಾರಾಯಣ ಪೂಜೆ, ಸೊ ಇದ್ರಲ್ಲೂ ಕೂಡ ಭಾಗಿಯಾಗ್ತಾರೆ. ಬಹಳಷ್ಟು ಕೊನೆಯ ಒಂದು ಕ್ಷಣಗಳು ಅಂತಾನೆ ಹೇಳ್ಬೋದು. ಸೊ ಇನ್ನ ತಾಯಿ ಆಗೋಕೆ ರೆಡಿ ಆಗಿದ್ದಾರೆ ನೇಹಾ ಅವರು. ತಾಯ್ತನವನ್ನ ಎಂಜಾಯ್ ಮಾಡೋಕೆ ಕಾಯ್ತಾ ಇದ್ದಾರೆ, ತುದಿಗಾಲಲ್ಲಿ ನಿಂತ್ಕೊಂಡಿದ್ದಾರೆ. ನೇಹಾ ಅವರು ತುಂಬಾ ಚೆನ್ನಾಗಿ ಇದಕ್ಕೆ ಕಂಪ್ಲೀಟ್ ಆಗಿ ಡಾಕ್ಟರ್ಗೆ ಹೇಳುವಂತ ಒಂದು ಡಯಟ್ ಆಗಿರ್ಬೋದು, ಮತ್ತೆ ಚೆಕಪ್ ಮತ್ತೆ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಹೆಲ್ತ್ ಅನ್ನ ತುಂಬಾ ಚೆನ್ನಾಗಿ ಕಾಪಾಡ್ಕೋತಿದ್ದಾರೆ. ಚಂದನ್ ಅವರು ಕಂಪ್ಲೀಟ್ ಆಗಿ ನೇಹಾ ಅವರನ್ನ ಗಮನ ಹರಿಸ್ತಾ ಇದ್ದಾರೆ. ಶೂಟಿಂಗು ಕೂಡ ಹೋಗಿ ಬರ್ತಾರೆ. ಜೊತೆಗೆ ಬಹಳಷ್ಟು ಉತ್ತಮವಾದಂತಹ ಕ್ಷಣವನ್ನ ಈಗ ಚಂದನ್ ನೇಹಾ ಅವರ ಜೊತೆ ಕಳೆಯುತ್ತಿದ್ದಾರೆ. ಉತ್ತಮವಾಗಿ ಸೀಮಂತವನ್ನು ಕೂಡ ಫ್ಯಾಮಿಲಿ ಅವರು ಸಂಭ್ರಮಾಚರಣೆಯಿಂದ ಮಾಡ್ತಾರೆ. ಅಕ್ಕ ಸೋನು ಅವರು ಕೂಡ ಬಹಳಷ್ಟು ಖುಷಿಯಾಗಿದ್ದಾರೆ. ತಂಗಿಯನ್ನ ತುಂಬಾ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾ ಇದ್ದಾರೆ. ಅದ್ಭುತವಾದಂತ ಫ್ಯಾಮಿಲಿ ಅಂತಾನೆ ಹೇಳ್ಬೋದು. ನೇಹಾ ಮತ್ತೆ ಚಂದನ್ ಜೋಡಿಯನ್ನ ಪ್ರತಿಯೊಬ್ರು ಕೂಡ ಇಷ್ಟಪಡ್ತಾರೆ. ಕಿರುತೆರೆಯಲ್ಲಿ one of the cute couple ಅಂತಾನೆ ಹೇಳ್ಬೋದು. ಮನೆಗೆ ಪುಟ್ಟ ಕಂದನ ಆಗಮನಕ್ಕೆ ಇನ್ನೇನು ಕ್ಷಣಗಣನೆ ಶುರುವಾಗಿದೆ. ಅಭಿಮಾನಿಗಳೆಲ್ಲ ಕೂಡ ಕಾತುರದಿಂದ ವೇಟ್ ಮಾಡ್ತಾ ಇದ್ದಾರೆ ಯಾವ ಮಗು ಆಗ್ಬೋದು ಅಂತ. ಆದಷ್ಟು ಬೇಗ ಜನನವಾಗುತ್ತೆ Neha Gowda ಅವರ ಮಗು. ಒಂದು ಗುಡ್ ನ್ಯೂಸ್ ಅನ್ನ ಖಂಡಿತವಾಗಿಯೂ ಸೋಷಿಯಲ್ ಮೀಡಿಯಾದಲ್ಲಿ ನೇಹಾ ಅವರು ಅಭಿಮಾನಿಗಳಿಗೋಸ್ಕರ ಶೇರ್ ಮಾಡ್ಕೊತಾರೆ. ಅದಕ್ಕೋಸ್ಕರ ಅಭಿಮಾನಿಗಳು ವೇಟ್ ಮಾಡ್ತಾ ಇದ್ದಾರೆ. ನಿಮ್ಗೆ ಅನ್ಸುತ್ತೆ ನೇಹಾ ಅವರಿಗೆ ಯಾವ ಮಗು ಆಗ್ಬೋದು? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.